Hi hello ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಆ, ಹಂಗ ನಾನು ಆರಾಮದೀನಿ ನೋಡ್ರಿ. ಇವತ್ತು ಏನಪ್ಪಾ ವಿಶೇಷ ಅಂದ್ರ ಇವತ್ತ ನವಲ್ಗುಂದ್ ಕಡೆ ಹೊಂಟಿ ನೋಡ್ರಿ. ಅಂದ್ರೆ ಸ್ವಲ್ಪ ತವ್ರ ಮನೆ ಕಡೆ ಹೊಂಟಿದ್ದೆ, ಕೆಲ್ಸ ಇತ್ತ. ಎದಕ್ ಹೊಂಟೀನಿ, ಏನ್ ಇವತ್ತು ವಿಶೇಷ ಅನ್ನೋದು ಹಂಗ ವಿಡಿಯೋ ಎಂಡ್ ತನ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದಂಗ ನೋಡ್ರಿ. ನಿಮ್ಗೆ ವಿಡಿಯೋ ಇಷ್ಟ ಆತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಮಳೆ ಬರತೈತ್ ನೋಡ್ರಿ ಇವತ್ತ. ನನಗೆ ಮಳೆ ಇಷ್ಟ, ಮಳಿಗೆ ನಾನು ಇಷ್ಟ ಅನ್ಸುತ್ತೆ. ನಾವು ಯಾವಾಗ ಹೊರಗೆ ಹೋಗ್ತೀನಿ ಅವಾಗೆಲ್ಲ ಮಳೆ ಬರ್ತೈತಿ. ಫುಲ್ ಹೊಲ ಅಂತೂ ಗ್ರೀನ್ ಗ್ರೀನ್ ಆಗ್ಯಾವ. ಬರ್ರಿ ಹೋಗೋಣ ಹಂಗಾರ. ನಮ್ಮ ಅಮ್ಮು ಬರಾಕತ್ತಾಳ ನೋಡ್ರಿ, ಈಕಿಗೆ ಈಗ ಎದ್ದಾಳಕ್ಕಿ, ಅದಕ್ಕೆ ಮುಖ ಸೊಪ್ಪೈತಿ. ಸ್ಮೈಲ್ ಪ್ಲೀಸ್ ಪಪ್ಪು, ಮತ್ ಮಕ್ಕೋತೀನ ನಮ್ಮ ಹಸ್ಬೆಂಡ್.
ತಮ್ಮವ.
ನಂಗೂ ಕಾರ್ ಕಲಸ್ ಅನ್ನಕತ್ತಿ ನೋಡ್ರಿ. ಆಲ್ರೆಡಿ ಒಂದು ಟೂ ಟೈಮ್ ಟ್ರೈ ಮಾಡೀನಿ, ನನಗೆ ಭಯ ಭಯ ಆಗ್ಬಿಡ್ತೈತಿ. ಇನ್ನೂ ಪರ್ಫೆಕ್ಟಾಗಿ ಕಲಿಬೇಕಂತ ಆಸೆ ಐತಿ ನನಗೆ, ಕಲಿತೀನಿ. ಇವಾಗ ನವಲ್ಗುಂದಕ್ಕೆ ಬಂದ್ವಿ ನೋಡ್ರಿ. ಸ್ವಲ್ಪ ಮಾರ್ಕೆಟ್ನಾಗ ಒಂಚೂರು ಕೆಲ್ಸ ಇತ್ತು, ಏನೋ ಒಂದು ಸ್ವಲ್ಪ ತೊಗೊಳೋದಿತ್ತು, ಅದಕ್ಕಂತಂದು ಸ್ವಲ್ಪ ಮಾರ್ಕೆಟ್ನಾಗ ಹೊಂಟೀವಿ. ಇವಾಗ ಒಂದು ಸೀರೆ ಪರ್ಚೇಸ್ ಮಾಡೋದಿತ್ತು ನೋಡ್ರಿ, ಅದಕ್ಕೆ ಸ್ವಲ್ಪ ಮಾರ್ಕೆಟ್ನಾಗ ಹೋಗೋಣಂದೆ, ಅದಕ್ಕೆ ಮಾರ್ಕೆಟ್ ಕಡೆ ಬಂದೀವಿ ನೋಡ್ರಿ.
ಇದು ಬಾರ್ಡರ್
ಹ್ಞೂ ತೋರ್ಸ.
ಇದು
ಒಂದು ಸಾರಿ ತೊಗೊಳೋದಿತ್ತು ನೋಡ್ರಿ, ಅಂದ್ರೆ ಗಿಫ್ಟ್ ಮಾಡೋದಿತ್ತು, ಅದಕ್ಕೆ ಒಂದು ಸಾರಿ ನೋಡತ್ತಿದ್ದೆ. ಈ ಸಾರಿ ಅಂತೂ ಭಾಳ ಇಷ್ಟ ಆಯ್ತು ನನಗಂತೂ. ಕಲರ್ನು ಮಸ್ತ್ ಇತ್ತು, ಕ್ವಾಲಿಟಿನೂ ಮಸ್ತ್ ಇತ್ತು ನೋಡ್ರಿ.
ಇದು ಸೆರಗು.
ಹ್ಞೂ ಇದ್ರ ಕಲರ್ಸ್ ಯಾವ್ದು?
ನಾಲ್ಕು ಪೀಸ್ ಕೊಟ್ಟಿವಿ, ನಾಲ್ಕು ಕಲರ್ ಅವು.
ಇದ್ರಾಗ ನಾಲ್ಕು ಕಲರ್ ಅದ ನೋಡ್ರಿ. ಒಂದು ವೈನ್ ಕಲರ್, ಒಂದು ಬ್ಲೂ, ಒಂದು ಗ್ರೇ, ಒಂದು ಲೈಟ್ ಬ್ರೌನ್ ಕಲರ್ ಅದಾವ. ಒಂದು ಸಾರಿ ತೊಗೊಂಡೆ ನೋಡ್ರಿ. ಇವಾಗ ಅಮ್ಮಗಲ್ಲೇ ಕಾಟನ್ ಫ್ರಾಕ್ ಚಲೋ ಅನ್ಸಿದ್ವ, ಇದೊಂದು ಫ್ರಾಕ್ ತೊಗೊಂಡೆ. ಎಷ್ಟು ಕ್ಯೂಟ್ ಅನ್ಸತೈತಿ ನನಗೆ. ಅದ್ರಾಗೂ ಪ್ಯೂರ್ ಕಾಟನ್ ಇತ್ತು, ಅದ್ರ ಸಂಬಂಧ ತೊಗೊಂಡೆ.
ಎರಡು ಕಲರ್ ಅದಾವ.
ಹ್ಞೂ ಹಾಯ್ <laughs> ಬರ್ರಿ. ಇವಾಗ ಒಂದು ಸಣ್ಣ ಶಾಪಿಂಗ್ ಮಾಡ್ಕೊಂಡ್ ಬಂದ್ ನೋಡ್ರಿ. ಒಂದು ಸೀರೆ ತೊಗೊಳೋದಿತ್ತು, ತಗೊಂಡೆ. ಇವಾಗ ಮನೆ ಕಡೆ ಹೋಗೋಣ. ಅಮ್ಮ ಫೋನ್ ಹಚ್ಚಿದ್ರ ಎಲ್ಲದಿ ಅಂತಂದ, ಹೋಗೋಣ್ರಿ ಈಗ ಮನೆ ಕಡೆ. ಉಡಾಳ ಗಿರಾಕಿ ಖಾಲಿಲೇನ ಎ ಸಿ ಆಪ್ರೇಟ್ ಮಾಡತ್ತಾವ ನೋಡ್ರಿ ಇಲ್ಲಿ.
ಮಾತಾಡಮ್ಮ. ನಿಂಗೆ ಮಮ್ಮ ಬೇಕಾ ಪಪ್ಪ ಬೇಕಾ? ಯಾಕ ಅಪ್ಪನ ಮಗಳನ್ನಿ? ನಿಂಗೆ ಉಣಿಸ್ತಾರ ಯಾರು ಮತ್ತೆ? ನಿಂಗೆ ಮಮ್ಮ ಯಾರು ಮಾಡಿಸ್ತಾರ? ನೋಡ್ರಿ ಅಲ್ಲಿ ನಾ ಮಾಡಿಸ್ತೀನಿ ಎಲ್ಲ, ಮಮ್ಮು ಎಲ್ಲ ನಾನ ಮಾಡ್ತೀನಿ. ಬರೀ ಅವರಪ್ಪ ಅಪ್ಪ ಅಂತಲ್ಲ, ಅವ್ರ ಜಸ್ಟ್ ಎಲ್ಲ ರೆಡಿಯಾಗಿ ಎತ್ಕೊಳ್ಳೋದಷ್ಟೇ ಅಲ್ಲಮ್ಮ. ಬಂದು ನೋಡ್ರಿ, ಈಗ ಮನಿ ಅಂತೂ ಚೇಂಜ್ ಆಗೈತಿ. ಬಸ್ತಿ ಪ್ಲಾಟ್ನ್ಯಾಗ ಅದಾರ ಮಮ್ಮಿಯರ. ಹೋಗೋಣ. ನಂಗೂ ಈ ಏರಿಯಾ ಭಾಳ ಇಷ್ಟ, ಬಟ್ ರೋಡ್ ಅಂದ ಸರಿ ಇಲ್ಲ ಇಲ್ಲಿ. ಉಳ್ದಿದ್ದೆಲ್ಲ ಮನಿಗಳೆಲ್ಲ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಏರಿಯಾನು ಸೈಲೆಂಟ್ ಏರಿಯಾ ಐತಿ. ಬಂತ್ ನೋಡ್ರಿ ಮನಿ. ನೋಡು, ಈಗ ಸರ್ಪ್ರೈಸ್ ಕೊಡೋನು.
ಬರ್ರಿ ಬರ್ರಿ. ಪುಟ್ಟಿ ಬಂಗಾರ ಈ ಕೂಲ್ ಬಂದವಲ್ಲ ಅಲ್ಲೇ. ಕೂಲ್ ಬಂದು ಗುಡ್ಡ ಬಂದು.
ನೋಡ್ರಿ, ನನಗೆ ಕೇರ ಇಲ್ಲ. ಈಕಿ ಬಂದ ಮೇಲೆ ನನ್ ಕೇರ ಮಾಡಂಗಿಲ್ಲ ಇವ್ರು.
ಈಕಿದ ರಾಜ್ಯ ಬಂಗಾರ.
ಓಯ್ ಹ್ಮ್ ಎಲ್ ಕುಂತಿ ಅಮ್ಮು?
ಮೂಗೇನ ಹರ್ಕೊಂಡಾಳ್ರಿ.
ಯಾರದ ಮಾಮ? ಇವಾಗ ಮನಿಗಂತೂ ಬಂದ್ವಿ ನೋಡ್ರಿ. ಈಗ ಅನುಷಾ ಚಪಾತಿ ಮಾಡತ್ತಲ್ಲ. ಇಲ್ಲ ಅಷ್ಟು ತೋರಿಸು. ಇಲ್ಲೇ ಚಿತ್ರಾನ್ನ ರೆಡಿ ಐತ್ ನೋಡ್ರಿ. ಆಮೇಲೆ ಇದು ಇದು ಸಬ್ಬಸ್ಗಿ ಪಲ್ಯ ಮತ್ತು ಬದ್ನಿಕಾಯಿ ಪಲ್ಯ. ನಮ್ಮ ಉತ್ತರ ಕರ್ನಾಟಕ ಫೇಮಸ್ ಬದ್ನಿಕಾಯಿ ಪಲ್ಯ ನೋಡ್ರಿ. ಬುಷ್ ಆಯ್ತಾ ಅಮ್ಮು? ಚಿನ್ನಿ ಬುಷ್. ಈಕಿಗೆ ಇಲ್ಲೇ ಬಂದು ಸ್ನಾನ ಮಾಡಿಸಿದ್ವಿ ನೋಡ್ರಿ. ಯಾಕಂದ್ರೆ ಆ್ಯಕ್ಚುಲಿ ಈಕಿ ಬರುವಾಗ ಮಕ್ಕೊಂಡ್ಬಿಟ್ಟಿದ್ಲು, ಯಾಕೆ ಆಕಿ ಸ್ನಾನನ ಆಗಿದ್ದಿಲ್ಲ. ಇಲ್ಲೇ ಬಂದು ಅವ್ರ ಮಾಮ ಸ್ನಾನ ಮಾಡಿಸಿದ. ಈಗ ಒಂದು ಕ್ಯೂಟ್ ಆಗಿರೋ ಒಂದು ಕಾಟನ್ ಫ್ರಾಕ್ ಹಾಕಿ ನೋಡ್ರಿ. ನಾನು ಅಮ್ಮು ಟ್ವಿನ್ನಿಂಗ್ ಆಗಿ ನೋಡ್ರಿ, ಕಲರ್ ಸೇಮ್ ಮ್ಯಾಚ್ ಆಗೈತಿ ಡ್ರೆಸ್ ಅಂತೂ. ಇವಾಗ ಹೋಗ್ತೀವಿ ನಾವು ಅನುಷಾರ್ ಮನೆಗೆ ಹೋಗ್ತೀವಿ. ಏನಪ್ಪ ರೀಸನ್ ಅನ್ನೋದ ಹೇಳಿಲ್ಲ ನಾನು. ಅವ್ರ ಮಮ್ಮಿ ಪಪ್ಪ ಕೇದಾರ್ನಾಥಕ್ಕೆ ಹೋಗಿದ್ರು ಇವತ್ತು. ಸಾರಿ, ಹೋಗಿ ಬಂದಾರ. ಈಗ ಅವ್ರಿಗೆ ನಮ್ಮ ಸೈಡ್ ಪದ್ಧತಿ ಏನಂದ್ರೆ ಹಿಂಗೆ ಯಾತ್ರಾ ಏನು ಮುಗಿಸ್ಕೊಂಡ್ ಬಂದಿರ್ತಾರಲ್ಲ ಅವ್ರಿಗೆ ಅರ್ಬಿ ಮಾಡ್ಬೇಕು ಅಂತಂತ ಇರುತ್ತೆ. ಅದಕ್ಕೆ ನಾನು ಅಮ್ಮ ಅವರು ಹೊಂಟೀವಿ. ಇಲ್ಲೇ ಅಡ್ಗೆ ಎಲ್ಲ ಮಾಡಿದ್ವಿ, ಮಾಡಿ ಕಟ್ಕೊಂಡು ಹೋಗಿ ಅಲ್ಲೇ ಊಟ ಮಾಡಿಕೊಂಡು ಅರ್ಬಿ ಮಾಡಿ ಬರ್ತೀವಿ.
ಆಮೇಲೆ ಇವತ್ತು ಮೇನ್ ಥಿಂಗ್ ಏನಂದ್ರ ಸಾರಿ ಏನು ಮೊನ್ನೆ ತೊಗೊಂಡಿದ್ವಲ್ಲ ಅದ್ರದ್ದು ಬ್ಲೌಸ್ ಹಾಕತ್ತೀವಿ ನೋಡ್ರಿ ಇವತ್ತು. ಹ್ಮ್ ಹೆಂಗೆ ಯಾವ ಡಿಸೈನ್ ಹಾಕ್ತೀವಿ ಅಂತಂದು ತೋರಿಸ್ತೀನಿ ಬರ್ರಿ. ಹಂಗ ನಮ್ಮ ಜೊತೆ ಹೋಗು ನೀವು ಬರ್ರಿ. ಚಲೋ ಜಾಯಂಗಿ ಅಜ್ಜಿ ಹೆಂಗ್ ನಡೀತಾರ ಹೆಂಗ್?
ಹಾ ಬಿಡಬೇಡ, ಬೀಳ್ತದ, ಬಿಡಬೇಡ, ಅಷ್ಟೇ ಹಿಡ್ಕೊ. ಆಯ್ತು ನೋಡಲ್ಲ,
ಇವಾಗ ಅನುಷಾರ್ ಮನೆಗೆ ಹೊಂಟ್ವಿ ನೋಡ್ರಿ. ಎಲ್ಲ ಪ್ಯಾಕ್ ಆಯ್ತು. ಏನೇನು ತಗೋಬೇಕು ಅನ್ಕೊಂಡಿದ್ವಿ ಎಲ್ಲ ತಗೊಂಡೇವಿ.
ಸಣ್ಣದೈತ್ ನೋಡಿ, ಹಿಡ್ಕೊ.
ಆ್ಯಕ್ಚುಲಿ ಇವರು ಸ್ವಲ್ಪ ಕೆಲಸ ಐತಂತಂದು ಮುನ್ಸಿಪಾಲ್ಟಿ ಕಡೆ ಹೋಗ್ಯಾರ.
ಅಲ್ಲೇ ಕುಂದಿರ್ತೇನ್ ಬಿ ಮುಂದೆ ನೀನು.
ಪವನನ ಬರಾತನ ಡ್ರೈವ್ ಮಾಡ್ಕೊಂತ ಹೋಗೋಣ ಬರ್ರಿ ಈಗ. ಅಮ್ಮನ ಇಲ್ಲೇ ಬಿಟ್ಟು ಹೋಗೋಣ್ರಿ.
ಚಾವಿ ನೀವು ತಗೊಂಡವ್ರಿ.
ಅಮ್ಮ ಬಿಟ್ಟು ಹೋಗೋಣ ನಾನು ಇಲ್ಲೇ. ಇವಾಗ ಹೊಂಟ್ವಿ ನೋಡ್ರಿ.
ಏಯ್
ಹಿಂದ ಅನುಷಾ ಅದಾಳ. ಅಮ್ಮ ಅಮ್ಮ ಸಿಂಪಲ್ ಆಗಿ ಮೇ ಬಿ ಇವತ್ತ ನೀವು ಫಸ್ಟ್ ಅನ್ಸುತ್ತ ಅಮ್ಮನ ಸಾರಿ ಒಳಗೆ ನೋಡತ್ತಿದ್ದೆ. ನಮ್ಮ ಪವನ್ ಕುಮಾರ್ ಅವರು. ಅಮ್ಮ ಅಮ್ಮ ನಾನು ಟ್ವಿನ್ನಿಂಗ್ ಟ್ವಿನ್ನಿಂಗ್ ಟ್ವಿನ್ನಿಂಗ್
ಬಂಗಾರಿ
ನೋಡ್ಕಾಲ್.
ಕೆಳಕುಂದ್ರ
ಒಳಗೆ ಹಾಕಿ
ನೀವು ನೋಡಿಯಪ್ಪ ಮತ್ತೆ ತಕ್ಕ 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 ತಕ್ಕ
ಗಾಡಿ ಹೊಡಿ ಅಮ್ಮ, ಹೆಂಗ್ ಹೊಡಿಯೋದು?
ಕೆಳಕುಂದ್ರ ತಕ್ಕ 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 ತಕ್ಕ.
ಆ ಗುಡ್ಡ ಗುಡ್ಡ ಗುಡ್ಡ
ಗುಂಡಿ ಬೇಕಾ ಊಟ ಬೇಕಾ ನಿಮಗೆ?
ಅಲ್ಲ ಬಚ್ಚ ಗುಂಡಿ ಗುಂಡಿ ಬೇಕಾ?
ಅಪ್ಪ ಅಮ್ಮ ಬೇಕಾ ಗುಂಡಿ ಬೇಕಾ?
I want ಗುಂಡಿ.
ಬಂಗಾರಿ
ಬಾ ನೋಡಿ, ಬಂತು ನೋಡಿ, ಬಂತು ನೋಡಿ, ಬಂತು.
ಇಲ್ಲೇ ಇರ್ಲ, ಟಾಟಾ ಮಾಡಕ ಟಾಟಾ ಮಾಡಕ.
ಇಲ್ಲ ಇರ್ತಿ ಹೋಗಂದ್ಯಾನವ.
ಟಾಟಾ ಬಾಯ್.
ಬಾಯ್. ಇರ ಮುಂದ್ ಬಿಡಪ್ಪ ನೀನು.
ಹೋಗೋಣ ನೋಡ್ರಿ, ಟಾಟಾ ಮಾಡಿ.
ಬಾಯ್.
ಹ್ಞೂ
ಏನ ಇಲ್ಲ ಇರ.
ಹೋಗು ಹೋಗು.
ಮಕ್ಕ ನೋಡ್.
ಟಾಟಾ ಬಾಯ್.
ಬಾಯ್.
ಬಾ ಬಾ ಬಂಗಾರಿ.
ಬಾ ಶಾಣೆದಿ ಬಾ.
ಬಾ ಮತ್ ಬರೋಣ ಬಾ, ಹೊಳ್ಳೆ
ಹ್ಞೂ ಹ್ಞೂ
ಮತ್ತ ಹೊಳ್ ಬರೋಣ ಬಾ ಪಾಪ.
ಹೊಳ್ಳೆ ಬರೋಣ.
ಬಾರ ಬಂಗಾರ.
ಎಲ್ಲಿ ಕೊಡ್ರಿ.
ಬಾ ಹೋಗೋಣ ಬಾ, ಬರೋ.
ಏ
ಅಯ್ಯೋ ಅಕ್ಕ ಹಾಕ ಜಿಗಿ ಜಿಗಿ ಬಿಡಾಳಿ.
ಜಿಗಿ
ಬಾಯ್.
ಟಾಟಾ ತಾತ ಟಾಟಾ ಮಾಡ.
ಚೀರ್ತಾವ.
ಸೀದಾ ನೋಡಿ ಅಂಬ ಬಂತ ತಾತ ಅನ್ನ.
ಏ ಗುಂಡ ಅಂಬ ಬಂದ್ ನೋಡ. ಇಬ್ರು ಸೇಮ್ ಅನ್ಸತ್ತಿ ನೋಡದ್ರಾಗ ಅಲ್ಲ ಡ್ರೆಸ್.
ಅಮ್ಮ ತಾತ ಅನ್ನೆ, ಅಮ್ಮ ತಾತ ಅನ್ನ ಜೋರಾಗನ್ನ. ಅನ್ನ ಅನ್ನ ಅನ್ನ. ಅಯ್ಯಯ್ಯೋ ಮಾಡ, ಅಯ್ಯಯ್ಯೋ ಏನು ಮಮ್ಮ ನೀನ.
ಏಯ್.
ಇವಾಗ ಅನುಷಾರ್ ಮನೆಗೆ ಬಂದ್ವಿ ನೋಡ್ರಿ. ಇವಾಗ ಒಳಗೆ ಹೋಗೋಣ ಬಾ ಅನುಷಾ. ಖುಷಿ ಅದೇನಿ ಇವತ್ತು ತವ್ರ ಮನೆಗೆ ಬಂದು? ಬರ್ತೀನಿ ಅಲ್ಲಿ ನಮ್ಮ. ಬಾ ಲಘು ಬಾ, ಚಿಂದ ಕಾಲಿಡು. ಹ್ಞೂ ಬಾ.
ಓ
ಅಕ್ಕಿ ಹೆಂಗ್ ಕುಂದಿರ್ತಾರವ?
<laughs>
ತಗೋ.
ಆಯ್ತು ಗೋ, ಟಾಯ್ ಇತ್ತು, ಟಾಯ್ ಟಾಯ್.
ಹಾ, ಕುಂದ್ರ ಬಾಯ್.
ಕೆಳಕ್ ಕುಂದ್ರ.
ಕೆಳಗ್ ಕುಂದ್ರು.
ಶಿವನಿ ಏನವು ಟಾಯ್ ಅಮ್ಮು? ಯಾವ ಯಾವ ಅಮ್ಮು ಹೆಂಗದ?
Good girl, good girl.
ಹೆಂಗ್ ಚಿನ್ನಿ?
ಹೆಂಗ ಹೇಳ್ಕೊಟ್ಟಿದ್ದ ಹೆಂಗ್ ಮಾಡ್ತಾವ ನೋಡ.
ಮುಗೀತು ಅದ್ ಬ್ಯಾಸರ ಆತ್ ಈಗ ಮತ್ತೊಂದು ಬಂತು.
ಯಾದ ಈಗ
ಏನಮ್ಮ ಅದು? ನನ್ನ ಅದ
ಅದು ಕೊಟ್ಟೆ.
<laughs> ಕುಟ್ಟಮ್ಮ ಕುಟ್ಟ.
ಮಾಡ್ತೀವಿ ಅದನ್ನ ಮಾಡ್ದ. ಕುಟ್ಟ ನೋಡಲ್ಲ. ಮಮ್ಮಿ ಕಾಲ್ ಮೇಲೆ ಹಾಕೊಂಡು ಇಟ್ಕೊಂಡ ಮೀಕಿ. ಕೆಳ ಕೆಳಗ್ ಕುಂದ್ರ.
ಹೇಳ್ತಾನೆ.
ಅವನ್ನೆಲ್ಲ ಇಡು ಕೆಳಗ. ನಾನ ತರ್ಸಿನ್ರಿ, ನನ್ನ ಮಮ್ಮಿ ದೊಡ್ಡದ್ ಬರ್ತಾ ಅಂತ ಹೇಳಂದ್ಲ, ನಾನ ತರ್ಸಿನ್ಯ, ಅವು ಈಟ ಬಂದು ನೋಡಲ್ಲ.
<laughs> ಆನ್ಲೈನ್ಯಾಗನ ದೊಡ್ಡ ಅದ.
ಹ್ಮ್ ಅಲ್ಲೇನೆ.
ಊಟ ಮಾಡಾಕತ್ತೀವಿ ನೋಡ್ರಿ.
ಏಳುವರೆ ನೂರು ರೂಪಾಯಿ.
ಅಮ್ಮನೂ ಊಟ ಮಾಡತ್ತಾರ, ನಶಾನು ಹಚ್ಕೊಂಬರಕ್ ಹೋಗ್ಯಾರ ಎಲ್ಲಾರು. ಆ ಮಮ್ಮಿನೂ ಬಾ ಅನ್ನ.
ಹಾ, ಬಾ.
ಹಾಯ್ ಮಾಡ್ರಿ ಈಗ.
ಹಾಯ್, ಊಟ ಮಾಡೋಣ ಬರ್ರಿ.
<laughs> ಹಾ, ಊಟ ಮಾಡೋಣ ಬರ್ರಿ.
ಮಮ್ಮಿ.
ಇವಾಗೆಲ್ಲ ರೆಡಿ ಮಾಡತ್ತೀವಿ ನೋಡ್ರಿ ಕೊಡಾಕಂತಂದ. ಸೀರೆ ಮತ್ತು ಬಟ್ಟೆ.
ಕಟ್ಕೊಂಡ ಎಲ್ಲಾರು ಕೊಡು ಒಂದು, ಎಲ್ಲಾರು ಒಂದ್ ಸ್ವಲ್ಪ.
ಹ್ಮ್ ಹ್ಮ್ ಜಿಜಿ ಮಾಡ್ ಲಘು, ಜಿಜಿ ಮಾಡ. ಹೋಗ್ಬೇಡ ಮುಂದೆ ಹೋಗ್ಬೇಡ ಅಮ್ಮು.
ಬಾಯ್ಲೆ ಇಶ್ಯ ಉಗುಳ ಬಾಯ್ ಬಳ ಹಾಕ್ಬೇಡ್ರಿ, ಕಡಿತಾಳ.
ಇಲ್ಲ, ಇಲ್ಲೇ ಅದಾವ ಸೈಡಿಗೆ ಜಾಸ್ತಿ ಅದಾವ.
ಇಲ್ಲ. ಹೌದು.
ನೀವು ಅಂಟಿ. ಹ್ಮ್ ಗುಂಡ ಬ್ಯಾಗ್ ಹೆಂಗ್ ಇಟ್ಕೊಂಡಾಳ್ರಿ ಅಮ್ಮ?
ಶೇಂಗಾ.
ಚಿಪ್ಸ್ ಮೂಡ್ತಾಳೆ ಹೆಂಗ್ ಮೂಡಕ್ಕೆ ಗೋಣ ಹೆಂಗ ಹಾಕ್ತಾಳ.
ಹ್ಮ್ ಎಲ್ಲ ಹಾಕ.
ಹಚ್ಚಲ ಬಸ್. ಹಚ್ಚ.
ನನ್ಗೆ ಹಚ್ಚಲ ನೋಡ್ತಾಳ.
ಹ್ಮ್ ಬಾ, ಹೂ ಇಡ್ಲೆ.
ಹೆಸರೇನ್ರಿ?
ಒಂದು ಯಾತ್ರಾನ ಕಂಪ್ಲೀಟ್ ಮಾಡೋದು ಭಾಳ ಈಸಿಯಾಗಿ ಏನಿರಂಗಿಲ್ಲ ನೋಡ್ರಿ. ಇವರು ಕೇದಾರ್ನಾಥಿಂದ ಟ್ರೆಕ್ಕಿಂಗ್ ಮಾಡ್ಯಾರ. ಗೌರಿಕುಂಡಿಂದ ಕೇದಾರ್ನಾಥಕ್ಕೆ ಹದಿನಾರು ಕಿಲೋಮೀಟ್ರ್ ಐತಿ. It is not easy by walk. ಅದ್ರಾಗೂ ವಯಸ್ಸಾದರಿಗೆ ಇನ್ನು ಕಷ್ಟನ ಆಗತ್ತೆ. ಇವರು ಅದು ಒಂಥರ ಸಾಧನೆ ಮಾಡ್ದಂಗೆ ನೋಡ್ರಿ. ಬಂದ ಕೂಡ್ಲೇನೆ ಹಿಂಗೆ ಸೀರೆ ಮಾಡೋದು, ಅವ್ರ ಆಶೀರ್ವಾದ ತಗೊಳ್ಳೋದು ಮಾಡ್ತಾರೆ ನಮ್ಮ ಸೈಡ್.
ಹಾ,
ಹೋಗ್ಬಾ ಪಾಪ ಹೋಯ್ತು ಹೋಗಿ.
ನಾನು ಬರ್ತೇನೆ ಅಂಟಿ ಆಮ್ಯಾಗ.
ಆಮೇಲೆ ಬರ್ತೀಯ, ಕುಂದ್ರ ಅದಕ್ಕೆ.
ಇಲ್ಲ, ಆಮ್ಯಾಗ.
ಎರಡು ನಿಮಿಷ ಕುಂದ್ರ.
ಎರಡ ನಿಮಿಷ ಕುಂದ್ರು, ಅದೊಂದು ಸೀರೆ ಉಟ್ಟದ್ದು ತೋರಿಸ್ತಾಳ ರೂಪಕ್ಕ.
ಕುಂದ್ರ ಕುಂದ್ರ ಅಂತ ಮೂಡ್ಲ ಅದೇ ಪಾಪ ಬಂಗಾರಿ.
ಇರ್ಲಿ ಹೇಳ, ಅದನ್ನ ಉಟ್ಕೊಂಬ.
ಬರ್ಬೇಕು.
ಗುಂಡು.
ಸೀರೆ ಇಷ್ಟ ಆಗತ್ತಿಲ್ಲ ಅನ್ಕೊಂಡೆ.
ಮಸ್ತ್ ಆಗೈತೆ. ಫುಲ್ ಚೇಂಜ್ ಆಯ್ತು ನೋಡ್ರಿ ಈಗ ಸೀರೆ. ಯಾಕಂತಂದ್ರ ಆ ಸೀರೆ ಈ ಸೀರೆಗಿಂತ ಮಸ್ತ್ ಐತಂತ ಉಟ್ಕೊಂಡಾಳ ಮಮ್ಮಿ.
ಭಾಳ ಮಸ್ತ್ ಐತ್ರಿ.
ಇವಾಗ ಎಲ್ಲರೂ ಅರ್ಬಿ ಅದೆಲ್ಲ ಮಾಡಿದ್ರು ನೋಡ್ರಿ.
ಮಸ್ತ್ ಐತಿ ಮಮ್ಮಿ ನಿಜ.
ಇವಾಗ ಕೇದಾರ್ನಾಥದ ಎಕ್ಸ್ಪೀರಿಯನ್ಸ್ ಕೇಳೋನು, ಹೆಂಗಿತ್ತ ಅವ್ರಿಗೆಲ್ಲ ಹೆಂಗೆ ಅನಸ್ತ ಅಂತಂತಂದು.
ನಾನು
ಅಂಕಲ್ ಆಂಟಿ ಹೆಂಗೆ ಅನಸ್ತ್ರಿ ಟ್ರಿಪ್?
ನನಗಂಕರ ಅಂಜಿಕ್ ಬಂತ್ವಾ, ಆದ್ರ ಚಲೋ ಇತ್ತು.
ನಿಮಗೆ ಹೆಂಗೆ ಅನಸ್ತ್ರಿ?
ಚಲೋ ಆಯ್ತಪ್ಪ.
ಚಲೋ ಆಯ್ತಾ ರೀ?
ಅಲ್ಲಿದು ಎಕ್ಸ್ಪೀರಿಯನ್ಸ ಒಂದು ನಮೂನಿ ಬೇರೆ. ಅದು ಹಿಮ ಇರ್ತತಲ್ಲ ಗುಡ್ಡದ ಮೇಲೆ, ಅದ ಕೇದಾರನಾಥ.
ಹ್ಞೂ ರೀ.
ಅಲ್ಲಿ ನಾವು ಮತ್ತೆ ಗುಡಿ ಕಟ್ಟಿ ಅದನ್ನ ನಮ್ಮ ಆಕಾರ ಮಾಡಿ ಒಂದು ಗುಡಿ ಇಟ್ಟೇವೆ ಅಷ್ಟೇ.
ಹ್ಞೂ, ಈಗ ಅಲ್ಲೇ ಹೋದ ಕೂಡಲೇ ನಿಮ್ಗೆ ಹೆಂಗೆ ಅನಿಸ್ತ? ಅಷ್ಟು ಅಷ್ಟು ಟ್ರಾವೆಲ್ ಮಾಡಿದ್ರಲ್ಲ, ಅಂದ್ರೆ ಹತ್ತಿದ್ರಲ್ಲ, ಟ್ರೆಕ್ಕಿಂಗ್ ಮಾಡಿದ್ರಲ್ಲ, ಅದಾದ್ಮೇಲೆ?
ಅಲ್ಲಿ ಹೋಗಿಂದ ಅದು ಚಲೋ ಅನಿಸ್ತವ. ಅಷ್ಟು ನಡ್ಕೊಂಡು ಹೋಗಿದ್ದ ಆಯಾಸನು ಅಲ್ಲಿ ಹೋಗೋಣ ಅದನ್ನ ಪ್ರಕೃತಿ ನೋಡಿದ್ವಲ್ಲ ಅಲ್ಲಿ ಹಿಮದ್ದು ಎಲ್ಲ ಭಾರಿ ಚಂದ ಅದು.
ಹ್ಞೂ ರೀ, ಚಂದ ಅನಿಸ್ತಾ ರೀ. ಎಷ್ಟು ಊರು ಹೋಗಿದ್ರಿ ಈಗ ಅಲ್ಲಿಂದ ಇಲ್ಲಿಂದ?
ಮೊದ್ಲೇಕ ನಾವು ಇಲ್ಲಿಂದ ದೆಲ್ಲಿಗೆ ಹೋದ್ವಿ.
ಹಾಂ ರೀ.
ದೆಲ್ಲಿಲಿಂದ ಟ್ರೈನ್ ಹೋಗಿದ್ವಿ, ಇಲ್ಲಿ ಹುಬ್ಬಳ್ಳಿಯಿಂದ ಟ್ರೈನ್ ನಿಜಾಮುದ್ದೀನ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಮತ್ತೆ ನಾವೇನು ಮಾಡಿದ್ವಿ, ದೆಲ್ಲಿಗೆ ಇಳಿಲೇ ಗ್ವಾಲಿಯರ್ಗೆ ಇಳಿದ್ವಿ.
ಹಾಂ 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 ರೀ.
ಅಂದ್ರೆ ಇಲ್ಲಿ ನಡಕ ಯಾವುದದು ತಾಜ್ ಮಹಲ್ ಆಗ್ರಾ ಒಂದು,
ತಾಜ್ ಮಹಲ್.
ಹಾಂ ರೀ.
ಆಮೇಲೆ ಕೃಷ್ಣ ಹುಟ್ಟಿದ್ದ ಮಥುರಾ ಒಂದು, ಅವು ಎರಡು ನೋಡ್ಕೊಂಡು ದೆಲ್ಲಿಗೆ ಹೋಗಿ ದೆಲ್ಲಿಲಿಂದ ಹರಿದ್ವಾರಕ್ಕೆ ಹೋದ್ವಿ.
ಮಧುರಾ, ಹಾಂ
ಅಲ್ಲಿ ಕಾರ್ ಬಾಡಿಗೆ ಮಾಡ್ಕೊಂಡ್ವಿ ಅಲ್ಲಿ.
ಹಾಂ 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 ರೀ. ಹಾಂ
ಕಾರ್ ಬಾಡಿಗೆ ಮಾಡ್ಕೊಂಡು ಅಲ್ಲಿ ಹರಿದ್ವಾರಕ್ಕೆ ಹೋಗಿ ಹರಿದ್ವಾರದಿಂದ ಮತ್ತು ನಾವು ಮೊದಲೇಕೊಮ್ಮೆ ಪ್ಯಾಕೇಜ್ ಮಾಡಿದ್ವಿ. ಅವೆಲ್ಲ ಆನ್ಲೈನ್ದಾಗ ಮಾಡಬಾರ್ದು ಅವೆಲ್ಲ, ಅಲ್ಲಿ ಹೋಗಿ ಮಾಡೋದ ಭಾಳ ಸರಳ ಅಲ್ಲಿ, ಅದ ಚಲೋ.
ಹಾಂ ರೀ. ಹಾಂ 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 ರೀ. ಹ್ಞೂ, ಅಂದ್ರೆ ಈಗ ಫ್ರಾಡ್ ಹೆಂಗೂ ಇರ್ತಾವನ್ರಿ?
ಅಲ್ಲಿ ಹೋಗಿ ಹಾಂ ಫ್ರಾಡ್ ಆಕ್ಕಾವ ಅಲ್ಲಿ.
ಹಾಂ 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 ಆದ್ರೆ ಎಲ್ಲ ಕೇಳ್ಕೊಂಡು ಮಾಡೋದು ಚಲೋ.
ಇದು ಆನ್ಲೈನ್ದಾಗ ಫ್ರಾಡ್ ಭಾಳ ಮಾಡೋದು ಚಲೋ ಅದು.
ಹ್ಞೂ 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 ಇದು ಓವರಾಲ್ ಎಷ್ಟು ದಿನ ಹೋಗಿದ್ರಿ?
ಆಮೇಲೆ ಹರಿದ್ವಾರಕ್ಕೆ ಹೋಗಿಂದ ನಾಲ್ಕು ಮಂದಿ ಭಾಳ ಮಂದಿ ಹೆಂಗೆ ಹಾಕ್ಕೇವಿ ಹಂಗೆ ಪ್ರೈಸ್ ಕಮ್ಮಿ ಆಕತ್ತ ಒಬ್ಬೊಬ್ಬರದು.
ಹಾಂ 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 ರೀ.
ನಮ್ದು ನಾಲ್ಕು ಮಂದಿ ಹೋಗಿದ್ವಲ್ಲ, ಹದಿನೇಳರಿಂದ ಇಪ್ಪತ್ತು ಸಾವಿರ ರೂಪಾಯಿ ಬಿತ್ತು ನಮ್ಗೆ ಕಾರ್ ಬಾಡಿಗೆ ಮಾಡಿ.
ಹಾಂ, ಓವರಾಲ್ ಎಷ್ಟು ದಿನ ಹೋಗಿದ್ರಿ ಈಗ?
ಹದಿನೈದು ದಿನ ಅವ.
ಹದಿನೈದು ದಿನ ಹೋಗಿದ್ರೇನ? ಹ್ಞೂ, ಇಷ್ಟ ಆತನ್ರಿ?
ಅಂದ್ರೆ ಎರಡು ದಿನ ಇಲ್ಲೇ ಹೋಗ್ಬಿಡುದು, ಎರಡು ದಿನ ದೆಲ್ಲಿ, ಎರಡು ದಿನ ಹೋಗಾಕ ಬರಾಕ ದೆಲ್ಲಿಗೆ ಆಕತಿ, ನಾಲ್ಕು ದಿನ ಅಲ್ಲೇ ಹೋಗತಿ.
ಹಾಂ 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 ರೀ.
ಅಲ್ಲೇ ಹತ್ತು ದಿವಸದ್ದು ಒಂಬತ್ತು ದಿವ್ಸದ ಪ್ಯಾಕ್ ಅದು. ಆ ಫೋರ್ ಚಾರ್ಧಾಮ್ ಯಾತ್ರಾ ಅಂತಾರೆ ಅವರು.
ಹಾಂ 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 ಹ್ಞೂ ರೀ.
ಸ್ಟಾರ್ಟಿಂಗ್ ಮೊದ್ಲೇಕ್ ಸೀದಾ ಯಮುನೋತ್ರಿ ನೋಡಿದ್ವಿ.
ಹ್ಞೂ
ಯಮುನೋತ್ರಿಲಿಂದ ಮತ್ತೆ ಅಲ್ಲೇ ನಡ್ಕೊತ ಹೋಗ್ಬೇಕು.
ಹ್ಞೂ ರೀ.
ಯಮುನೋತ್ರಿಲಿಂದ ಒಂದು ಹತ್ತು ಕಿಲೋಮೀಟ್ರ್ ನಡ್ಕೊತ ಹೋಗ್ಬೇಕು ಅಲ್ಲಿ, ಪೈದಲ್ ಅಂತಾರಲ್ಲಿ.
ಹಾಂ ಹಾಂ ಹಾಂ
ಪೈದಲ್ ಮೇಲೆ ಹೋಗಿ ಆಮೇಲೆ ಯಮುನೋತ್ರಿ ನೋಡಿಕೊಂಡು ಗಂಗೋತ್ರಿಗೆ ಬಂದ್ವಿ.
ಹ್ಞೂ ರೀ.
ಗಂಗೋತ್ರಿಲಿಂದ ಅಲ್ಲೇನು ನಡೆಯೋದೇನಿಲ್ಲ. ಗಂಗೋತ್ರಿಲಿಂದ ಮತ್ತೆ ಹೊಳ್ಳಿ ರಿಟರ್ನ್ ಇದಕ್ಕೆ ಬಂದ್ವಿ ಕೇದಾರ್ನಾಥಕ್ಕೆ.
ಹ್ಞೂ ರೀ.
ಕೇದಾರ್ನಾಥ ಬಂದಿಂದ ಅಲ್ಲಿ ಮತ್ತೆ ಟ್ರ್ಯಾಕ್ ಅಲ್ಲಿ ಅಲ್ಲಿ ಮತ್ತೆ ನಡೆಯೋದು.
ಹ್ಞೂ ಹ್ಞೂ ಎಷ್ಟು ನಡೆದ್ರಿ ಈಗ ಅಲ್ಲಿ ಕಿಲೋಮೀಟ್ರ್?
ಅಲ್ಲಿ ಒಂದು ಅಲ್ಲಿ ಹದಿನಾರು ಕಿಲೋಮೀಟ್ರ್ ಅಂತಾರವ, ಅದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ನ ಐತದು.
ಹಾಂ ರೀ.
ಹ್ಞೂ
ಹೆಂಗೆ ಡೋಲಿ ಅವೆಲ್ಲ ತೊಂದ್ರೆ ನೀವು ಹೆಂಗೆ?
ಹಾಂ ಡೋಲಿ ಅವೆಲ್ಲ ಅದಾವ, ಫೆಸಿಲಿಟಿ ಅದಾವು. ನಡ್ಯಾಕ ಬರಲಾರ ನಾವು ನಡ್ಕೊಂತ ಹೋದ್ವಿ
ನಡ್ಕೊಂತ ಹೋದ್ವಿ.
ನೀವು ನಡ್ಕೊ ಹೋಗು ಬರುವಾಗ್ರಿ?
ನಡ್ಕೊಂತನೇ ಹೋದ್ವಿ. ಬರುವಾಗ ಕುದುರೆ ಮೇಲೆ ಬಂದ್ವಿ,
ಕುದುರೆ ಮೇಲೆ.
ನಾಲ್ಕು ತಾಸು ನಾಲ್ಕು ತಾಸು ಅಂದ್ರೆ
ಭಾಳ ಆಯಾಸ ಆತದು.
ಹ್ಮ್
ನಾಲ್ಕು ತಾಸ್ನ್ಯಾಗ ಹೊಳ್ಳಿ ರಿಟರ್ನ್ ಬಂದ್ವಿ ಅಲ್ಲಿ.
ಹ್ಮ್ ಹೆಂಗಿತ್ರಿ ಓವರ್ ಆಲ್ ಟ್ರಿಪ್?
ಅಲ್ಲಿ ಬೆಸ್ಟ್ ಇತ್ತು.
ಈಗ ನಿಮ್ಗೆ ಟ್ರಾವೆಲ್ ಅಂದ್ರೆ ಭಾಳ ಇಷ್ಟ ಹೌದಿಲ್ರಿ ಅಂಕಲ್?
ಹ್ಞೂ.
ಎಷ್ಟು?
ಅಲ್ಲಿಂದ ಬದ್ರಿನಾಥ್ ಬಂದ್ವಿ.
ಹಾಂ ರೀ.
ಮತ್ತು ಬದ್ರಿನಾಥಿಂದ ನೋಡ್ಕೊಂಡು ಸೀದಾ ಮತ್ತೆ ನಾವು ದೆಹಲಿ ಬಂದ್ವಿ.
ಈಗ ಎಷ್ಟು ಪ್ಲೇಸಸ್ ನೋಡಿರಿ ನೀವು ಇಷ್ಟು ಇಷ್ಟು ವರ್ಷದಾಗ?
ಹರಿದ್ವಾರ ಬಂದು ದೆಹಲಿ. ಅಲ್ಲಿ ನಾಲ್ಕು ಆಟ.
ಅಲ್ಲ ಅಲ್ಲ, ಇದಾತ್
ಏ ಭಾಳ ನೋಡಿದ್ವಿ ನಾವು.
ಅಂದ್ರೆ ಅಲ್ಲಿ ಪಾಂಡವ್ರದ ಇದು ಐತೆ ಅಲ್ವಾ ಅಲ್ಲಿ.
ಬಿಡ್ರಿ ಕೇದಾರ್ನಾಥ್. ಹಾಂ ರೀ.
ಅರ್ಗಿನ ಮನಿ ನೋಡಿದ್ವಿ.
ಪಾಂಡವರು ಒಂದಿಷ್ಟು ಪ್ಲೇಸ್, ಅರಗಿನ ಮನಿ ಅದು ಪಾಂಡವ್ರನ್ನ ಸುಟ್ಟಿದ್ದು ಇದು ಐತಲ್ಲ, ಅದೊಂದು ಪ್ಲೇಸ್ ಐತೆ ಅಲ್ಲಿ.
ಹ್ಞೂ.
ಅದನ್ನು ನೋಡಿದ್ವಿ. ಆಮೇಲೆ ಶಿವ ಪಾರ್ವತಿದು ಲಗ್ನ ಆಗಿದ್ದು ಒಂದು ಪ್ಲೇಸ್ ಐತಿ, ಅದನ್ನೊಂದು ನೋಡಿದ್ವಿ.
ಹಾಂ ರೀ.
ಅದನ್ನು ಏನೋ ಅಂತಾರದು.
ನಾರಾಯಣ
ಹಾಂ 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 ರೀ.
ಅಲ್ಲಿಂದ ಸೀದಾ ಹರಿದ್ವಾರ ಬಂದು, ಹರಿದ್ವಾರದಿಂದ ಮತ್ತೆ ಟ್ರೈನಿಗೆ ಇದಕ್ಕೆ ದೆಹಲಿ ಬಂದ್ವಿ.
ಹ್ಞೂ
ದೆಹಲಿಲಿಂದ ಹೊಳ್ಳಿ ರಿಟರ್ನ್ ಬಂದ್ವಿ.
ಹ್ಞೂ ಆರಾಮಿತ್ತಿಲ್ರಿ ಟ್ರಿಪ್?
ಆರಾಮಂತ ಬರೋಬ್ಬರಿ.
ಆರಾಮ್ ಹೋಗಿ ಆರಾಮ್ ಬಂದ್ವಿ.
ಎಂಜಾಯ್ ಮಾಡಿದ್ರಿ.
ಎಂಜಾಯ್.
ಹೆಚ್ಚಿನ ಎಕ್ಸ್ಪೀರಿಯನ್ಸ್,
ಆದ್ರೆ ಆಂಟಿ ಲಕ್ಕಿ ಅದಾರ ಬಿಡ್ರಿ, ಎಲ್ಲಾ ಕಡೆ ಕರ್ಕೊಂಡು ಹೋಕ್ಕಿರಿ ನೀವು.
ನಾ ಲಕ್ಕಿ.
ಮತ್ತ ಪಪ್ಪ ಕರ್ಕೊಂಡ ಕರೀಲಿ ಎಲ್ಲಕ್ಕೂ.
ಹೆಚ್ಚಿನ ಎಕ್ಸ್ಪೀರಿಯನ್ಸ್.
ಖುಷಿ ಆದ್ರಿಲ್ರಿ? ಅದರ್ರಿ ಆಂಟಿ, ನೀವು ಖುಷಿ ಆದ್ರಿಲ್ರಿ? ಹೆಂಗ ಅನಸ್ತ್ ಟ್ರಿಪ್?
ಚಂದ ಐತಿ.
ನನ್ಗೆ ಅಂಜಿಕೆ ಅಥವಾ
ಏನಾತು? ಏನೋ ಅಂದಲ್ಲ ಆಗಲ್ ಬಂದ ತಕ್ಷಣ ಈಕಿ ಕೇಳ್ದಕ್ಕ.
ಸತ್ ಹುಟ್ಟಿ ಬಂದಂಗ ಆತ.
ಸತ್ತೊಟ್ಟು ಬಂದಂಗ.
ಆತನ ಕೊಡ್ಲೇನೆ.
ಆದ್ರೆ ನಾನು ನಮ್ಮ ಮನೆಯವ್ರನ್ನ ಮೂವತ್ತಾರು ವರ್ಷದ ಮೇಲೆ ಮತ್ತೊಮ್ಮೆ ಮದುವೆ ಆದೆ.
ತಡಿ.
ಓ
ನಾರಾಯಣ ಇದ್ರಲ್ಲ ಅಲ್ಲೇ ನಾ ನಾರಾಯಣಂದಂದ್ರ ಪಾರ್ವತಿ ಪರಮೇಶ್ವರ ಮದುವೆ ಆಗಿದ್ದು ಒಂದು ಸ್ಥಳ
ಎಲ್ಲಿ?
ಆಗಿದ್ದು
ಅದ.
ಹ್ಮ್.
ಆ ಸ್ಥಳದಾಗ ಅಗ್ನಿ ಐತಿ.
ಹ್ಮ್
ಅವಾಗ ಅವ್ರು ಏನಿದ್ರಲ್ಲ ಅವಾಗಿಂದ ಈಗ ಸಾವಿರ ಅವ್ರು ಯಾವಾಗ ಮದುವೆ ಆಗ್ಯಾರ ಅವಾಗಿಂದ
ಹ್ಮ್
ಅವಾಗಿಂದ ಕಂಟಿನ್ಯೂಸ್ ಅಗ್ನಿ ಕಂಟಿನ್ಯೂಸ್ ಇರ್ತೈತಿ, ಮಳೆ ಇದ್ರು
ಒಂದು ಅಗ್ನಿ ಐತಿ ಐತಿ ಅದು
ಉರಿತೈತಂತನ,
ಹೌದು.
ಉರಿತೈತಿ.
ಮಳಿ ಇದ್ರು ಏನಿದ್ರು ಆರಂಗಿಲ್ಲ.
ಹಾ, ಏನ ಏನಾಗಂಗ
ಹ್ಞೂ, ಒಳಗೆ ಗೋಪುರದಾಗ ಒಳಗೆ
ಅಲ್ಲಿ ನೀವೇನ್ ಮಾಡಿದ್ರಿ?
ಒಳಗಿರ್ತದ.
ಹಾರ ಬದ್ಲಸ್ಕೊಂಡ್ರು.
ನಮ್ಮ ನಮ್ಗೆ ಅಲ್ಲಿ ಒಂದು ಚಕ್ರ ಐತಿ, ಚಕ್ರದ ಮುಂದೆ ಮಾಲೆ ಕೊಟ್ಟಿದ್ರ.
ಹಾರ ಮಾಲಿ.
ಕುಂದ್ರಿಸಿ ಮಾ ಪೂಜಾರ್ ಇರ್ತಾರ.
ಹಾ, ಮತ್ತ್ ಮಂತ್ರ ಅಂತಾರ ಅವ್ರು ಪೂಜಾರರು.
ಹ್ಮ್ ಮದ್ವಿ ಮಂತ್ರ
ಮದ್ವಿಗೆ ಹೆಂಗ್ ಮಂತ್ರ ಅಂತಾರ
ಹ್ಞೂ, ಹಂಗೆ
ಅಂತಾರ ಹಂಗ.
ಎಲ್ಲ ಅಂತಾರ. ನಾ ನಮ್ಮ ಮನೆಯವ್ರಿಗೆ ಮಾಲೆ ಹಾಕಿದೆ, ನಂಗೆ ನಾ ಅವ್ರು ಹಾಕಿದ್ರೆ ಮಾಡ್ಕೊಂಡು ಮದ್ವೆ ಮಾಡ್ಕೊಂಡು ಬಂದ್ವಿ.
ಹ್ಮ್ ಏ
ಮತ್ ನಾವ್ ಇಲ್ಲಾರ್ದ ಆದ್ರಲ್ಲ ಯಾರು ಇಲ್ಲ.
ಅದ ಯಾರು ಇಲ್ದಂಗ ಆದ್ವಿ ನಾವ. ಮಕ್ಕಳ ಮುಂದೆ ಮದ್ವೆ ಆಗ್ಬಾರ್ದು, ಅದಕ್ಕೆ ಅಲ್ಲೇ ಆಗಿ ಬಂದ್ವಿ. ಮತ್ತೊಮ್ಮೆ
ಖುಷಿ ಆತಿಲ್ರಿ over all trip? Happy?
ಆಯ್ತು.
ಹ್ಯಾಪಿ.
Okay.
ಗುಪ್ತ ಕಾಶಿ ಅಂತ ಐತಿ, ಅದು ಮಸ್ತ್ ಐತಿ,
ತಾ ಇಲ್ಲದನ ಪಯ್ಯ ನಂದದು.
ಹ್ಮ್
ನೋಡಿ ಬರ್ಬೇಕು ಎಲ್ಲರೂ, ಅದು
ನೋಡ್ ಬರ್ಬೇಕು.
ಹಾಂ ಹಾಂ
ಹ್ಞೂ, ಅದಕ್ಕೆ
ಬೆಸ್ಟ್ ಪ್ಲೇಸ್.
ಆಯ್ತು ಆಯ್ತು.
ಅವಕ್ಕೇನ ಅಷ್ಟು ಡೇಂಜರ್ ಇಲ್ಲ ಈ ಗುಪ್ತ ಕಾಶಿ ಅವೆಲ್ಲ ಹೋದ್ರ ರೋಡ್ ರೋಡ್ ಮೇಲೆ ಅದಾವ.
ಕೈ ಬಿಡು ಹುಷ.
ಜಂಗ ಏನ್ ಅಂಜಿಸೋದಂದ್ರ ಯಮುನೋತ್ರಿ, ಆಮೇಲೆ ಕೇದಾರ.
ಮತ್ತ ಅದಾವನ್ರಿ?
ಕಾಯಿನ ಇಲ್ರಿ ಆಕಿ ನನ್ನ ಫೋನ್ ಅಂದ್ರ.
ಬದ್ರಿನೂ ಅಂಜಿಸಂಗಿಲ್ಲ, ಅಂದ್ರ ಒಂದೆರಡು ಅಂಜಿಸ್ತಾವ.
ಹ್ಮ್ ಹ್ಮ್ ಸಾಕು.
ಬೇಕಮ್ಮ ಇಲ್ಲೇ.
ಕೈ
ಹ್ಮ್, ಇಲ್ಲೇ
ಮತ್ತೆಲ್ಲ ಹಚ್ಚುದು?
ಮತ್ತೆಲ್ಲ ಹಚ್ಚುದು?
ಎಲ್ಲ.
ಅರಶಿನ ಮಮ್ಮಿ, ಅರಶಿನ ಹಚ್ಚ,
ಅರ್ಶಿನ ಹಚ್ಚುದು.
ಹ್ಮ್ ಹ್ಮ್ ಇದಕ್ಕ ಇದನ್ನ ಇಟ್ಕೋ, ಇದನ್ನ ಇಟ್ಕೋ.
ಮೊದ್ಲು ಗಲ್ಲಕ್ಕೆ ಹಚ್ಚ. ಮತ್ತೆಲ್ಲ ಹಚ್ಚುದು?
ಅಯ್ಯಯ್ಯೋ, ಕೈ ನೋಡಲೆ.
ನೋಡ್ರಿ, ಎಲ್ಲಾರ್ದು ನೋಡ್ ನೋಡಿ ಹೆಂಗ್ ಕಲ್ತಾವಡ್ರಿ ಈಕಿ.
ಬಿಡ್ರಿ ಪವನ್ ಬಿಡ್ರಿ ಅದನ್ನ.
ಹಿಂಗ್ ಹಿಡ್ಕೊ, ಹಿಂಗ್ ಹಿಂಗ್ ಎರಡು ಕೈಲಿ ಹಿಡ್ಕೊ, ಎರಡು ಕೈಲಿ.
ಬಳಿಗೆ ಹಚ್ಚಿಸ್ಕೊ ಮತ್ತೆ.
ಹಚ್ಕೊಂಡ.
ಎರಡು ಕೈಲೇನೆ ಹಿಡ್ದ ಬಿಡು.
ಗೌರಿ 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 ಗಾನ ಗೌರಿ.
ಹೋಗ್ ಬರೋಣ ರೀ, ಊರಿಗೆ ಬರ್ರಿ,
ಹಾ.
ನೀವು ಬರ್ರಿ, ಹಿಂಗ ಸಪೋರ್ಟ್ ಮಾಡ್ರಿ ವಿಡಿಯೋಕ.
ಹಾ, ಓಕೆ ಓಕೆ
ಮತ್ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡ್ರಿ,
ಓಕೆ, ಮಾಡ್ತೀವ್ರಿ.
ಬಾಯ್ ಬಾಯ್
ಸಪೋರ್ಟ್ ಮಾಡ್ರಿ.
ಬಾಯ್ ಬಾಯ್.
ನಿಮ್ಮ
ಹೇಳ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ.
ಓಕೆ, ಮಾಡ್ತೀವಿ.
ಹೇ ನೀ ಹೇಳ್ಬೇಕ ಶೋಭಕ್ಕ.
ಏ ನಾ ಹೇಳಿರಲ್ಲ ಆಗಲೇ.
ಸಪೋರ್ಟ್ ಮಾಡ್ರಿ ಅಂತ ಹೇಳ್ರಿ.
ಹ್ಮ್ ಎಲ್ಲಾರು ನೋಡೋರ್ ಹೇಳ.
ಎಲ್ಲಾರು ಸಪೋರ್ಟ್ ಮಾಡ್ರಿ. ಏ ಎಲ್ಲಾರು ನಂದಾಗ ಆಮೇಲೆ ಅನುಷಾಗ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ರಿ,
ಹಾ
ಓ thank you thank you.
ಎಲ್ಲಾರು ಹೇಳ್ರಿ.
Bell button.
ಅದನ್ನ ಮಾಡಿಸ್ಬೇಕ್ರಿ, ಇದನ್ನೆಲ್ಲ ಮುಂದ
ಸಣ್ಣ ಮೆಟ್ಲಾಗೈತಲ್ರಿ ಇನ್ನೊಂದು.
Bye. ಇವಾಗ ಬ್ಲೌಸ್ ಹಾಕಕ್ ಬಂದೀವಿ ನೋಡ್ರಿ ಇಲ್ಲೇ. ನಾವು ಕಾಯಂ ಇಲ್ಲೇ ಹಾಕ್ತೀವಿ ಬ್ಲೌಸ್. ಈಗ ಮೊನ್ನೆ ಸ್ಯಾರಿ ಅಂತ ತಗೊಂಡಿದ್ವಲ್ಲ, ಅವೆಲ್ಲ ಇಲ್ಲೇ ಹಾಕ್ತೀವಿ ಈಗ. ಹಾಯ್ ಅಣ್ಣ,
ಒಂದು ವಿಡಿಯೋ ಮಾಡ್ತಾ
ಬ್ಲೌಸ್ ಹೊಲಿಬೇಕೀಗ,
ತೆಗಿಬೇಕಂದ್ರೆ ನಾ ತೆಗ್ದಿದ್ದು ಅದ.
ತೆಗಿಬೇಕನ. ಇದು ಅನುಷಂದು ಫಸ್ಟ್ ಮಮ್ಮಿದ ತೊಗೊಂಬಿಡೋಣ, ಅವ್ರದ್ದು ಅಳತಿದೈತಲ್ಲ ಇದು.
ಇದು ನಂದು.
ಹ್ಮ್
ಹಾ
ಕಮ್ಮಿನೂ ಆಗ್ತಾವ್ರೆ ಏನು ಅವು ಮತ್ತೆ ಕಪ್ಪಾಗಿ ಬಿಡ್ತಾವ.
ಅವು ಹಾ ಕಲರ್ ಹೋಗ್ತಾವಲ್ಲ, ಶೇಡ್ ಆಗ್ತಾವ ಅದಕ್ಕ.
ಹ್ಮ್
ನೋಡ್ಲೆ.
ಈಗ ಅಡ್ವಾನ್ಸ್ ಕೊಟ್ಲೋಣ.
ಇಲ್ಲ, ಕೊಡಂಗಿಲ್ಲ ಕೊಡಂಗಿಲ್ಲ. ಏನ್ ತೊಂದಿ ಅದು?
ಚಕ್ಕಿ
ಚಾಕಿ ಇದೆ.
ನಂದು ನಂದು ಇದೊಂದು ಇನ್ನೊಂದಿತ್ತಲ್ಲ ನಂದು.
ಬ್ಲೌಸ್ ಅಂತೂ ಹೊಲ್ಯಾಕ ಹಾಕಿದ್ವಿ ನೋಡ್ರಿ. ನೆಕ್ಸ್ಟ್ ಇವಾಗ ಅಪ್ಕಮಿಂಗ್ ನಮ್ಮ ಅಣ್ಣನ ಮದ್ವೆ ಬರ್ತೈತಿ, ಅವಾಗ ಈ ಸ್ಯಾರಿ ಉಟ್ಕೋಬೇಕಂತ ಪ್ಲ್ಯಾನಿಂಗ್ ಅದಾವ.
ಏ ಮಮ್ಮು.
ಅದ್ರ ಸಂಬಂಧ ಅಷ್ಟ್ರು ಬ್ಲೌಸ್ ಹಾಕಿದ್ವಿ. ಪೀಸ್ ಮಾಡ್ಕೊಳತ್ತಿದ್ರೇನ? ಹೆಂಗೈತಮ್ಮ? ಕುಂಕುಮ ಎಲ್ಲೆಲ್ಲ ಹಚ್ಚುದು ಹೇಳಿ ತೋರಿಸ್ ಡ್ಯಾಡಿಗೆ. ಅಲ್ಲೇ ಮತ್ತ ಮತ್ತೆಲ್ಲ ಹಚ್ಚುದು.
ಅದ
ಬಾಯ್.
ಟಾಟಾ ಮಾಡು.
ಹ್ಮ್
ಬಾಯ್.
ಹಾಂ, ಟೇಕ್ ಕೇರ್.
ಬಾಯ್ ಬಾಯ್ ಅನ್ಶಾ, ಬಾಯ್ ಅಮ್ಮ, ಅಪ್ಪ ಬಾಯ್.
ಟಾಟಾ ಮಾಡು ಅಜ್ಜಿ, ಟಾಟಾ ಮಾಡು ಅಜ್ಜಿ. ಎಲ್ಲದ್ರ ಟಾಟಾ ಮಾಡು ಮತ್ತೆ.
ಉಪ್ಪ.
ಟಾಟಾ ಮಾಡು ಅಜ್ಜಿ. ಹೋಗೋಣ.
ಅಂತ ಹೋಗ್ಬರ್ನಾ?
ಹ್ಞೂ.
ಹ್ಞೂ ಬಾಯ್ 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 ಬಾಯ್. ಹ್ಞೂ ಅಪ್ಪಾಜಿ ನೋಡ್ರಿ ಕಾರ್ತನ ಬಿಡವಲ್ರ. ಅಮ್ಮ ಅಂದ್ರೆ ಭಾಳ ಇಷ್ಟ ಅಪ್ಪಾಜಿಗೆ. ಅದ್ರಾಗೂ ಮೊದಲೇ ಮೊಮ್ಮಗಳೆಲ್ಲ ಸಿಕ್ಕಾಪಟ್ಟೆ ಪ್ರೀತಿ ಅಕ್ಕಿ ಮ್ಯಾಗಂತನೂ.
ಬಾಯ್.
ಬಾಯ್.
ಉಮ್ಮ.
ಅಬಿದೆ ಉಮ್ಮ ಮಾಡ.
ಬರ್ತಾರ ಹಂಗಾರ.
ಹಾಂ.
ಹ್ಮ್, ಹೋಗ್ಬರೋಣ ರೀ. ಹ್ಮ್. ಈಗ ಊರ್ ಕಡೆ ಹೊಂಟ್ವಿ ನೋಡ್ರಿ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. Thanks for watching.